ಗಾಂಜಾ ಸ್ಮೋಕ್ ಮಾಡಿದ್ದೀರಾ?
ನಾನು ಸದಾ ಉನ್ಮತ್ತ, ನೀವು ನನ್ನ ಕಣ್ಣು ನೋಡಿಲ್ಲ.
Oh, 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 I, I know that. I know that. So, so, so straight edge.
ನನಗೆ ಜೀವನದ ಬಗ್ಗೆ ಅತ್ಯಂತ ಕುತೂಹಲ ಇದೆ, ಅಥವಾ ನೀವು ಅದನ್ನು ಪರಿಶೋಧಿಸೋದು ಅಂತ ಹೇಳ್ಬೋದು. ಅದಕ್ಕೆ ಕೇಳ್ತಿದ್ದೀನಿ, ಅದನ್ನೆಲ್ಲ ಒಂದ್ಸಲನಾದರೂ ಟ್ರೈ ಮಾಡಬೇಕು ಅಂತ ಯಾಕೆ ಅನ್ನಿಸ್ಲಿಲ್ಲ?
ನೋಡಿ, ನೀವು ಬೆಳೆದು ಬಂದ ಸಮಾಜದಲ್ಲಿ ಅನ್ವೇಷಣೆಗೆ ಇದೊಂದೇ ದಾರಿ ಅನ್ಕೊಂಡಿದ್ದೀರಿ. ನಾನು ಬೆಳೆದು ಬಂದದ್ದು ಹೇಗಂದ್ರೆ, ನಾನು ಯಾವ ಪ್ರಭಾವಕ್ಕೂ ಒಳಗಾಗದ ಹಾಗೆ ನೋಡ್ಕೊಂಡಿದ್ದೀನಿ. ಅದು ಮತಧರ್ಮಗಳಾಗಲಿ, ಕುಟುಂಬ ಆಗಲಿ, ಸಮುದಾಯ ಆಗಲಿ ಅಥವಾ ರಾಜಕೀಯ ಆಗಲಿ, ಯಾವುದೂ ನನ್ನನ್ನು ಪ್ರಭಾವಿಸದಂತೆ ನೋಡ್ಕೊಂಡಿದ್ದೀನಿ. ನಾನು ಪೂರ್ತಿ ಅಶಿಕ್ಷಿತ ಅಂತ ಯಾವಾಗಲೂ ಹೇಳ್ತಿರ್ತೀನಿ. ಅಶಿಕ್ಷಿತ ಅಂದರೆ ಶಾಲಾ ಕಾಲೇಜಿಗೆ ಹೋಗದೇ ಇರೋದು ಅನ್ಕೋತಾರೆ. ಇಲ್ಲ, ಅಶಿಕ್ಷಿತ ಅಂದರೆ ಯಾರಿಂದಲೂ ಯಾವ ಅಂಶನೂ ತಗೊಳ್ಳಿಲ್ಲ ಅಂತ. ಜೀವ ಹೇಗಿದೆಯೋ ಹಾಗಿದ್ದೀರಿ. ಯಾಕಂದರೆ ನೀವೊಂದು ಜೀವ, ಉಳಿದಿದ್ದೆಲ್ಲ ಊಹಿಸಿಕೊಂಡಿದ್ದು. ನೀವೇನಾಗಿದ್ದೀರೋ ಆ ಜೀವದ ಸ್ವರೂಪನ ಅನುಭವಿಸಿದ್ರೆ ಮತ್ತು ನಿಮ್ಮೊಳಗೆ ಮಿಡಿತಿರೋ ಜೀವನದ ಮೂಲವನ್ನು ಅರ್ಥ ಮಾಡಿಕೊಂಡ್ರೆ ನೀವ್ಯಾಕೆ ಯಾವುದೋ ಎಲೆ ಸೊಪ್ಪನ್ನೆಲ್ಲ ಬಳಸ್ತೀರಿ? ಈ ಕ್ಷಣ ನನ್ನೊಳಗೆ ಏನಾಗ್ತಿದೆಯೋ, ನಾನು ಹೇಗಿದ್ದೀನೋ ಅದರ ಬದಲಿಗೆ ವಿಶ್ವದ ಏನನ್ನೇ ಕೊಟ್ಟರೂ ನನಗದು ಬೇಕಿಲ್ಲ. ನೀವು ಜಗತ್ತನ್ನೇ ಕೊಟ್ಟರೂ ಬೇಡ, ಅಷ್ಟು ಅಗಾಧವಾದ್ದು ಅದು. ನಿಮ್ಮೊಳಗೂ ಅದಾಗಿದ್ರೆ ನೀವು ಗಾಂಜಾವನ್ನು ಹುಡುಕೊಂಡು ಹೋಗಲ್ಲ ಅಂತಿದ್ದೀನಿ.